ಈ ಈ ಥರದ ಪ್ರಕರಣಗಳು ನಾವು ನೋಡಿರ್ತೀವಿ ಸರ್, ತುಂಬ ನೋಡಿರ್ತೀವಿ. ಆದರೆ ಈ ಕೇಸಲ್ಲಿ ಸರ್ ಏನಿದೆ ಅಂದರೆ, ಈತ ಈ ವ್ಯಕ್ತಿ ಏನು ಆರೋಪಿತ ವ್ಯಕ್ತಿ ಇದ್ದಾರೆ, ಇವರು ವಿಡಿಯೋ ಮಾಡಿಕೊಳ್ಳುವಂತಹ ಒಂದು ಮನಸ್ಥಿತಿ ಇವ್ರದ್ದು, ಮಾಡಿದ್ದಂಥದ್ದನ್ನು ವಿಡಿಯೋ ಮಾಡುವಂಥದ್ದು.
ಅದಕ್ಕೆ ಬರ್ತೀನಿ ನಾನು.
ಅದು ನಂಬರ್ ಆಫ್ ಸರ್ ನೀವು ನೋಡಿದಾಗ two thousand nine hundred seventy three cases ಇವರು ವಿಡಿಯೋ ಮಾಡಿದ್ದಾರೆ, ಈ ಥರದ ಜನರ ಜೊತೆ ಸಂಪರ್ಕ ಇಟ್ಕೊಂಡಿದ್ದಾರೆ ಅಂತ.
ಹ್ಞೂ ಹ್ಞೂ
ಇದು ಎಲ್ಲೋ ಒಂದು ಕಡೆ ಸೈಕೋಪ್ಯಾಥಿಕ್ ಮನೋಭಾವ ಅನಿಸುತ್ತಾ ಸರ್?
ಅದಕ್ಕೆ ಬರ್ತೇನೆ. ಇದು ಮೂರನೇದು ನಾನು ನಾರ್ಸಿಸಮ್ ಹೇಳಿದೆ. ಇನ್ನು ನಾಲ್ಕನೇದು ಏನೈತೆ ಅಂತಂದರೆ ಇದು ಸೈಕೋಪತಿ ಪರ್ಸೆಂಟ್ ಬರ್ತದೆ. ಈ ಸೈಕೋಪತಿ ಅಂದರೆ ಇಲ್ಲಿ ಹಿಂಸಕ, ಸೇಡಿಸಮ್ ಅಂತ ಬರ್ತದೆ. ಸೈಕೋಪತಿ ಅಂದರೆ ಭಾಳ ಒಂದು ತುಂಬ ಬೇರೆ ಬೇರೆ ವೈವಿಧ್ಯತೆಗಳಿದೆ. ಈ ಹಿಂಸಾ ಹಿಂಸಾ ಪ್ರವೃತ್ತಿ ಇದೆ ನೋಡಿ, ಈ ಹಿಂಸಾ ಪ್ರವೃತ್ತಿಗೂ ಬೇರೆ ಹಿಂಸಾ ಪ್ರವೃತ್ತಿಗೂ ಎಲ್ಲ ಒಂದೇ ಇದೆ. ಇದು ಈ ಹಿಂಸಾ ಪ್ರವೃತ್ತಿಯಲ್ಲಿ ಅವರು ಒಂದು ಹೆಣ್ಣನ್ನು ಅದು ಬಳಸ್ಕೊಳ್ಬೇಕು. ಅದು ಬಳಸ್ಕೋಬೇಕಾದ್ರೆ ಯಾವ ಥರ ಬಳಸ್ಕೋಬೇಕು ಅಲ್ಲಿಗೆ ನಾನು ಹಿನ್ನೆಲೆ ಹೇಳಿದೆ ನಿಮಗೆ. ಅವರು ಟಾಕ್ಸಿಕ್ ಪೆಟ್ರಿಯಾರ್ಕಿ ಆಗಿರಬೇಕು, ಮಿಸೋಜಿನಿಸ್ಟ್ ಆಗಿರಬೇಕು, ಮತ್ತು ಅದು ಇದರಲ್ಲಿ ಬಳಸ್ಕೋತಾರೆ ಈ ರೀತಿ. ಆ ಥರ ಇದ್ದರೆ ಈ ಥರ ಆಗ್ತದೆ. ಆದರೆ ಇದರಲ್ಲಿ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂದರೆ, ಇವೆಲ್ಲವೂ ಇದ್ದರೂ ಕೂಡ ಇದು ನಾವು ಇರಲಿಕ್ಕೆ ಇಲ್ಲದೇ ಇರಲಿಕ್ಕೆ ಕೂಡ ಸಾಧ್ಯ ಇದೆ. ಹೇಗಂತಂದರೆ ಅದು ಬೇಕಾದ್ರೆ ಆಮೇಲೆ ಹೇಳ್ತೀನಿ ನಾನು, ಕಟ್ ಮಾಡಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Okay, so ಈಗ ಇದು ಇದು ಹಿಂಸಾ ಪ್ರವೃತ್ತಿ. ಇದು ಅಂದರೆ ಈ ಹಿಂಸಾ ಪ್ರವೃತ್ತಿಯಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ಹೆಣ್ಣನ್ನು ಆಳಬೇಕು, ಹೆಣ್ಣನ್ನು ಮಣಿಸಬೇಕು, ಹೆಣ್ಣನ್ನು ನನ್ನ ಕಾಮದಿಂದ ಅವಳು ಮಣಿಸಿ ಅವಳನ್ನು ಹಣ್ಣು ಹಣ್ಣು ಮಾಡಬೇಕು ಮತ್ತು ಅದರ ಮೂಲಕ ಅವಳನ್ನು ನನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ಒಂದು ಇದು ಮನೋಭಾವ. ಇಲ್ಲಿ ಇದು ಎದ್ದು ಕಾಣುತ್ತೆ ಅಂತ ಗೊತ್ತು, ಎದ್ದು ಕಾ ಇದು ಇಲ್ಲಿ ಎದ್ದು ಕಾಣ್ತದೆ. ಆದರೆ ಇಲ್ಲಿ ಮುಖ್ಯವಾಗಿ ವಿಷಯ ಏನಂತಂದರೆ, ಇಲ್ಲಿ ನಂಬರ್ ಹೇಳಿದ್ರಿ ಎರಡು ಸಾವಿರ ವಾಟೆವರ್, ಇದು ಈ ನಂಬರ್ ಮುಖ್ಯ ಅಲ್ಲ ಇಲ್ಲಿ. ಇದು ಪ್ರವೃತ್ತಿ ಒಂದೇ ಸಮ ಹೇಗೆ ಸಂದರ್ಭ ಬರ್ತೋ ಹಂಗೆ ನಡೀ ನಡೀತಾ ಇರ್ತದೆ. ಅಲ್ಲೇನು ಕೌಂಟ್ ಮಾಡ್ತಿರೋದಿಲ್ಲ ಅವರು. ಒಂದು ಹೆಣ್ಣನ್ನು ಆಳ್ತೆ ಒಂದು ಎರಡು ಮೂರು ಅಂತ ಅನ್ನುವಾಗ ಅದು ಅಭ್ಯಾಸ ಆಗಿಬಿಡ್ತದಲ್ಲ, ಆಮೇಲೆ ಅದೇ ಒಂದು ಮನೋಪ್ರವೃತ್ತಿಯಾಗಿ ಪರಿವರ್ತನೆ ಆಗ್ತದೆ.
ಸರ್, ಇಲ್ಲಿ ಆಳುವ ಮನಸ್ಥಿತಿ ಬರಲಿಕ್ಕೆ ಇವ್ರಲ್ಲಿ ಕೊಂಚ ಕಡಿಮೆ ಇರ್ಬೋದು ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಇವರು ಆಲ್ರೆಡಿ ಒಂದು ಎಕನಾಮಿಕಲ್ ಸ್ಟ್ರಾಂಗ್ ಇದ್ದಾರೆ, ಅಧಿಕಾರದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿದ್ದಾರೆ. ಇವರು ಆಳುವುದಕ್ಕಿಂತಲೂ ಕೂಡ ಎಲ್ಲೋ ಒಂದ್ ಕಡೆ ತೃಷೆ ಮನೋಭಾವನೆ ಆಗಿರಲಿ ಅಥವಾ ಹುಚ್ಚಾಟ ಆಗಿರಲಿ ಅಥವಾ ಕಾಮುಕ ಪ್ರವೃತ್ತಿ ಏನಾದ್ರೂ ಇತ್ತಾ ಸರ್ ಇವ್ರಿಗೆ? ಆ ಥರದ ಮನೋಭಾವನೆ ಏನಾದ್ರು ಕಂಡು ಬರುತ್ತಾ ನಿಮಗೆ ಅನ್ಸುತ್ತಾ ಇದು?
ಹಾಂ, ಅದು ಬೆಳವಣಿಗೆಗೆ ಅದಕ್ಕೆ ಬರ್ತೇನೆ. ಇದು ಹಿನ್ನೆಲೆ, ಇದೆಲ್ಲ ವ್ಯಕ್ತಿತ್ವ ಆಯಿತು. ಈ ಹಿನ್ನೆಲೆ ಹೇಗೆ ಇರ್ತದೆ ಅಂತಂದರೆ, ಒಂದು ಹಿನ್ನೆಲೆಯಲ್ಲಿ ನನ್ನ ಏನೋ ಒಂದು ಪ್ರತಿಷ್ಠೆಯ ಪರಂಪರೆ ಇರ್ಬೋದು ಏನೋ, ಮತ್ತು ಎರಡನೇದು ಬಾಲ್ಯದಲ್ಲಿ ನನ್ನನ್ನು ಯಾರೂ ಪ್ರಶ್ನಿಸುವ ಹಾಗಿಲ್ಲ. ಮಗುವನ್ನು ಬೆಳೆಸುವಾಗ ಇದು ಭಾಳ ಮುದ್ದು ಮಗು, ಯಾರು ಏನು ಪ್ರಶ್ನಿಸ್ಕೂಡ್ದು, ಇವನು ಮಾಡಿದ್ದೇ ಸರಿ ಅಂಥೇಳಿ ಅಲ್ಲೇ ನಮ್ಮ ನಾರ್ಸಿಸಮ್ ಹುಟ್ಟೋದಲ್ಲಿ. ಹಾಂ, ಆಮೇಲೆ ಮೂರನೇದು ಇಲ್ಲಿ ತಿದ್ದುವಂಥ ಯಾರೂ ಏನೋ ಹಿರಿ ಹಿರಿಯ ಹಿರಿಯರು ಇರೋದಿಲ್ಲ, ಯಾರೋ ತಿದ್ದಲಿಕ್ಕೆ ಹೋಗೋದಿಲ್ಲ, ತಿದ್ಕೊಂಡು ಹೆದರ್ಕೋತಾರೆ, ಅದು ತಿದ್ಕೊಳ್ಳಿಕ್ಕೆ ಮನಸ್ಸು ಮಾಡೋದಿಲ್ಲ. ನಮ್ಮ ಹುಡುಗ ಏನೋ ಒಂದು ಹುಡುಗಿನ ಈ ಥರ ಮಾಡ್ದ, ಓ ಗಂಡಸ್ತನ ಬಿಡು, ಎಷ್ಟು ಬೇಗ ಗಂಡಸ್ತನ ಅರಳ್ತಾ ಇದೆ ಎಂದು ಮೆಚ್ಕೋತಾರೆ ವಿನ ಇದು ಸಾಮಾಜಿಕ ತಪ್ಪು ಅಂತ ಅನ್ನೋದಿಲ್ಲ. ಹಾಗಾಗಿ ಅಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಸರಿ ತಪ್ಪು ಅನ್ನುವಂಥ ಮನೋಭಾವನ ಇದು ಅದನ್ನು ಶಿಕ್ಷಣವನ್ನು ಹೇಳಿಕೊಡೋದಿಲ್ಲ. ಇಲ್ಲಿ ಮೌಲ್ಯಾಧಾರಿತ ಶಿಕ್ಷಣದ ಕೊರತೆ ಇಲ್ಲಿ ಎದ್ದು ಕಾಣ್ತದೆ. ಆಮೇಲೆ ನಾಲ್ಕನೇದು ಮುಖ್ಯವಾಗಿ ಮಾದರಿಯ ಕೊರತೆ. ಅನೇಕ ಸರ್ತಿ ಅಪ್ಪ ಅಮ್ಮಂದರು ಚೆನ್ನಾಗೇ ಇರ್ತಾರೆ, ಅವ್ರು ಸಿಗೋದಿಲ್ಲ ಮಕ್ಕಳಿಗೆ. ಹಾಂ, ಈಗ ಉದಾಹರಣೆ ಟಿ ವಿ ಕೊಟ್ಟು ಮೊಬೈಲ್ ಕೊಟ್ಟು ಕೂಡಿಸ್ತಾರೆ, ಅವ್ರು ಏನಾದರೂ ತಮ್ಮ ತಿಳ್ಕೊಂಡಾಗ ಅವ್ರು ಮಾಡ್ಬೋದು. ಹೀಗೆ ಮಾದರಿ ಕೊರತೆಯಿಂದ ಈ ಥರ ಆಗ್ಬೋದು.
ಸರ್, ಈಗ ಇನ್ನೊಂದು ಇನ್ನೊಂದೇನಂದ್ರೆ ಸರ್, ಈಗ ಈ ಥರದ ಪ್ರಕರಣಗಳನ್ನು ನೋಡಿದಾಗ ತುಂಬ ಜನ ಈಗ ಉಮೇಶ್ ರೆಡ್ಡಿ ಪ್ರಕರಣಗಳನ್ನ ಇದಕ್ಕೆ ಕಂಪ್ಯಾರಿಸನ್ ಮಾಡೋಕ್ಕಾಗುತ್ತೆ ಸರ್? ಸಿಮಿಲ್ಯಾರಿಟಿ ಇದೆನಾ? ಯಾಕಂದ್ರೆ ಆ ಕೇಸಸ್ಸನ್ನು ನಾವು ನೋಡಿದ್ದೀವಿ, ಅದಕ್ಕೂ ಮತ್ತು ಇದಕ್ಕೂ ಏನು ವ್ಯತ್ಯಾಸ ಅನ್ಸುತ್ತೆ?
ಇಲ್ಲಿ ವ್ಯತ್ಯಾಸ ಅಂದರೆ ಇದು ಒಂದು ಸೈಕೋಪ್ಯಾಥಿ ಅನ್ನೋದು ಬಹಳ ದೊಡ್ಡ ಸಬ್ಜೆಕ್ಟ್. ಅದು ಕೆಲವು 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 ವಿಷಯಗಳು ಕೆಲವು ಹೆಚ್ಚು ಕಡಿಮೆ ಇಲ್ಲಿ ನಮ್ಗೆ ಕಾಣ್ತದೆ. ಮತ್ತು ಈಗ ಉದಾಹರಣೆಗೆ ಉಮೇಶ್ ರೆಡ್ಡಿದು ಕಾಮುಕ ಪ್ರವೃತ್ತಿ ಪ್ಲಸ್ ಕೊಂದು ಹಾಕುವಂಥ ಪ್ರವೃತ್ತಿ, ಅಂದರೆ ಈ ಇದು ಸೇಡಿಸಮ್ ಸಿಕ್ಕಾಪಟ್ಟೆ ಕಾಣ್ತದೆ, ಹಿಂಸಾ ಪ್ರವೃತ್ತಿ ಸಿಕ್ಕಾಪಟ್ಟೆ ಕಾಣ್ತದೆ ಅಲ್ಲಿ, ಅಲ್ವಾ?
ಸರಿ ಸರ್.
ಅಲ್ಲಿ ಚಿಕ್ಕ ಮಕ್ಕಳು ದೊಡ್ಡವರು ಅಂತಿಲ್ಲ ಅಲ್ಲಿ. ಹಾಗೆ ಇಲ್ಲೂ ಕೂಡ ಒಂದು ಹಿಂಸಾ ಪ್ರವೃತ್ತಿ ಕಣ್ ಕಾಣ್ತದೆ. ಹೇಗೆ ಅದು ವಿಡಿಯೋ ಮಾಡ್ಕೊಳ್ಳೋದು, ಒಂದು ಪ್ರಚಾರ ಮಾಡೋದು, ಒಂದು ಹೆಣ್ಣಿಗೆ ಹಿಂಸೆ ಮಾಡೋದು ಪ್ರೈವೇಟ್ ಆಗಿರ್ಬೋದು, ಆದರೆ ಅದನ್ನು ಪ್ರಚಾರ ಯಾಕೆ ಮಾಡಬೇಕು, ಅದು ದೊಡ್ಡ ಸ್ಥಿತಿಗೆ ಯಾಕೆ ಕಾಣಬೇಕು, ಅಲ್ಲಿ ನಿಮಗೆ ನಾರ್ಸಿಸಮ್ ಬರ್ತದೆ. ಏನು ಉಮೇಶ್ ರೆಡ್ಡಿ ನಾರ್ಸಿಸಮ್ ಇರಲಿಲ್ಲ, ಇಲ್ಲಿ ನಾರ್ಸಿಸಮ್ ನಮಗೆ ಎದ್ದು ಕಾಣ್ತದೆ.
ಸರ್, ಅಂದ್ರೆ ಇದು ವಿಡಿಯೋಗ್ರಫಿ ಮಾಡ್ಕೊಳ್ಳುವಂಥದ್ದು ಬೇರೆ ರೀತಿಯ ಸ್ಯಾಟಿಸ್ ಹೇಗೆ ಅಂತ ಹೇಳಿ.
ಸರ್, ಇನ್ನೊಂದು ಸರ್, ಹಾಂ, ಯಾಕೆ ವಿಡಿಯೋ ಮಾಡ್ತಾ ಇದ್ರು ಸರ್ ಅವರು ಅಂತ ಅನ್ಸುತ್ತೆ?
ಇದು ಸ್ಯಾಟಿಸ್ಫ್ಯಾಕ್ಷನ್ನು. ನಾನೇ ನಾನೇ ಎಲ್ಲ ಆಳ್ತೀನಿ, ಎಲ್ಲವೂ ನನಗೆ ಬೇಕು, ಎಲ್ಲ ನಾನು ಹೇಳ್ದಂಗೆ ನಡಿಬೇಕು. ನಾನು ವಿಡಿಯೋ ಮಾಡಿ ಅದು ಆನಂದಿಸ್ತೇನೆ, ಅದು ಬೇರೆಯವ್ರಿಗೆ ತೋರಿಸ್ತೇನೆ, ನೋಡೋಣ ನನ್ನ ಇದು ನನ್ನ ಸಾಹಸದ ಗಾಥೆ, ಅದು ಕತೆ. ಏನು ನೀವು ಮೌಂಟ್ ಎವರೆಸ್ಟ್ ಹತ್ತಿ ಆಮೇಲೆ ಫೋಟೋ ತೋರಿಸ್ತೀವಿ ನೋಡಿ ಬೇರೆಯವ್ರಿಗೆ, ಇದೇ ಥರ ಇದು ನಾನು ಇಂಥ ಸಾಹಸ ಮಾಡಿದೆ. ಆ ರೀತಿ ನಿಮಗೆ ವಿವೇಕ ಮತ್ತು ಪ್ರಜ್ಞೆ ನಿಮಗೆ ಕಾಣೋದಿಲ್ಲ ಇಲ್ಲಿ, ಅದು ವ್ಯತ್ಯಾಸ.
ಏನು ಹೇಳ್ತೀರಿ ಸರ್ ನೀವು ಇದಕ್ಕೆ?
ಸರ್, ಈಗ ನೀವು ಹೇಳಿದ್ರ ಮಾದರಿ ಶಿಕ್ಷಣ ಸಿಗದೆ ಇರೋದಕ್ಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ. ಬಟ್ ಇವರಿಗೆ ವಯಸ್ಸಾಗಿದೆ, ತಿಳುವಳಿಕೆ ಇದೆ, ಬುದ್ಧಿ ಇದೆ, ಯಾಕೆ ಇದು ಈ ರೀತಿ ಆಗುತ್ತೆ?
ಇದು ಭಾಳ ಒಳ್ಳೆಯ ಪ್ರಶ್ನೆ. ಈಗ ಒಂದು ನಮಗೆ ಮೂರು ವಿಷಯಗಳು ನಮಗೆ ನಮ್ಮ ಜೀವನದಲ್ಲಿ ನಮ್ಮ ಬೆಳವಣಿಗೆ ನಿರ್ಧಾರ ಮಾಡ್ತವೆ. ಒಂದು ವಿಷಯ ಏನಂತಂದರೆ ನಮ್ಮ ಜೆನೆಟಿಕ್ಸು, ನಾವು ಅಪ್ಪ ಅಮ್ಮ ಯಾರು, ಹೇಗೆ ಹೇಗೆ ಹುಟ್ಟಿದ್ದೀವಿ, ಕಾಯಿಲೆಗಳು ಇದೆಲ್ಲ ಜೆನೆಟಿಕ್ಸ್ ಒಂದು. ಮತ್ತು ಎರಡನೇದು ಅವ್ರು ನಮ್ಗೆ ಯಾವ ಶಿಕ್ಷಣ ಹೇಳ್ಕೊಡ್ತಾರೆ, ಯಾವ ರೀತಿ ನಮಗೆ ತಿಳಿಸ್ಕೊಡ್ತಾರೆ, ಮೌಲ್ಯಾಧಾರಿತ ಹೇಳ್ಕೊಡ್ತಾರೆ ಒಂದು. ಮೂರನೇದು ನಾವು ಅದರ ಮೂಲಕ ಒಂದು ಶಿಕ್ಷಣ, ಆಮೇಲೆ ಯಾವುದು ಬಾಲ್ಯದ ಅನುಭವಗಳು, ಇವೆಲ್ಲಗಳು. ಹಾಂ, ಆಮೇಲೆ ನಾವೇ ಕಲಿತಂತಹ ರೀತಿಗಳು, ನ್ಯಾರೇಟಿವ್ಸ್ ಮಾಡ್ತೀವಿ ನಾವು. ನಾ ಇವೆಲ್ಲವೂ ನಮ್ಮ ಕೈಯಲ್ಲಿಲ್ಲ. ಆದರೆ ನಾಲ್ಕನೇದೊಂದಿದೆ, ಏನಂತಂದರೆ ಇದೆಲ್ಲವನ್ನೂ ಸೇರಿಸಿ ನಾವು ನಿರ್ಧಾರ ಏನು ಮಾಡಬೇಕು ಅದು ನಮ್ಮ ಕೈಯಲ್ಲಿದೆ.
ಇದು ಹೇಗೆ ಅಂದರೆ ನೀವು ಎಕ್ಸಾಂಪಲ್ ಕೊಡೋದಂದರೆ, ಒಬ್ಬ ಕುಡುಕ ಗಂಡ ಇದ್ದಾನೆ ಕೂಲಿಯವನು, ಅವನ ಹೆಂಡತಿ ಕೂಡ ಕೂಲಿ ಮಾಡ್ತಾಳೆ. ಇವನು ಕುಡಿದು ಬರ್ತಾನೆ, ಹೆಂಡತಿಯನ್ನು ಬಡಿತಾನೆ, ಅವಳು ಕೂಲಿ ಮಾಡೋ ಹಣ ಕಿತ್ಕೊಂಡು ಹೋಗಿ ಇನ್ನಷ್ಟು ಕುಡಿತಾನೆ. ಇದನ್ನು ಇಬ್ಬರು ಮಕ್ಕಳು ನೋಡ್ತಿದ್ದಾರೆ. ಒಂದು ಮಗುವಿಗೆ ಮೂರು ವರ್ಷ, ಇನ್ನೊಂದು ಮಗು ಐದು ವರ್ಷ, ಇಬ್ಬರು ಗಂಡು ಮಕ್ಕಳು. ಐದು ವರ್ಷದ ಹುಡುಗ ಏನಂತಾನೆ, ಅಪ್ಪ ಕುಡಿತಾನೆ, ಆಮೇಲೆ ಹೆಂಡತಿ ಅಮ್ಮನಿಗೆ ಬಂದು ಹೊಡಿತಾನೆ, ಹಣ ಕಿತ್ಕೊಂಡು ಹೋಗ್ತಾನೆ. ಹೀಗಾಗಿ ಕುಡಿಯುವುದು ತಪ್ಪು, ನಾನು ಮಾಡಿಕೂಡ್ದು, ಅವನ ನಿರ್ಧಾರ ಆಯಿತು. ಎರಡನೆಯವನು ಅಪ್ಪ ಕುಡಿತಾನೆ, ಮನೆಗೆ ಬಂದು ಅಮ್ಮನ ಹೊಡಿತಾನೆ, ಹಣ ಕಿತ್ಕೊಂಡು ಹೋಗ್ತಾನೆ, ಆದ್ದರಿಂದ ಕುಡಿಯೋದ್ರಿಂದ ಶಕ್ತಿ ಬರುತ್ತೆ, ಸಾಮರ್ಥ್ಯ ಹೆಚ್ಚಾಗ್ತದೆ, ನಾನು ಕುಡಿಬೇಕು. ಇದು ವ್ಯತ್ಯಾಸ.
ಸರ್, ಏನು ಅಡಿಕ್ಷನ್ ಅಂತ ಹೇಳ್ತೀರಾ ಸರ್ ಈ ಪ್ರಕರಣವನ್ನು ನೀವು?
ಹ್ಞೂ ಇದು ಎಡಿಕ್ಷನ್ ಸಂಬಂಧ ಇಲ್ಲ, ಇದು ಇದು ಹೌದು, ಎಡಿಕ್ಷನ್ ಅಲ್ಲ ಇದು.
ಈ ಥರ ಹೆಚ್ಚು ಹೆಚ್ಚು ಅಡಿಕ್ಷನ್ ಆಗಲ್ಲ, ಮನೋವಿಕಾರ ಸರ್ ನೀವು ನೀವು ಒಬ್ಬ ನೀವು ನಿಮ್ಮ ಈ ಥರದ ಸಾಕಷ್ಟು ಕೇಸಸ್ಗಳನ್ನು ನೋಡಿರ್ತೀರಿ ಸರ್. ನೀವು ಯಾವತ್ತಾದ್ರೂ ಈ ಥರದ್ದು ಒಂದು ಪ್ರಕರಣವನ್ನು ನೋಡಿದ್ದೀರಾ? ನಿಮ್ಗೆ ಏನು ಅನ್ಸುತ್ತೆ ಸರ್ ಇದು ನೋಡಿದಾಗ?
ನನಗೆ ಎರಡು ರೀತಿ ಅನ್ನಿಸ್ತದೆ. ನಾನು ಕೆಲವು ನೋಡಿದ್ದೀನಿ, ಆದರೆ ವಿರಳ ಅಂತ ನಾನು ಮೊದಲೇ ಹೇಳ್ತೀನಿ. ನಾನು ನಾನು ರೆಗ್ಯುಲರ್ ನೋಡೋದಿಲ್ಲ, ವಿರಳ. ಯಾಕಂದರೆ ನಮ್ಮಲ್ಲಿ ಬರೋರು ಸಹಜವಾಗಿ ಆರೋಗ್ಯಕರವಾಗಿರೋರು, ಆದರೆ ಸಮಸ್ಯೆಯಿಂದ ನರಳ್ತಿರೋರು ಬರ್ತಾರೆ. ಆದರೆ ಆ ಸಮಸ್ಯೆ ಅಕಸ್ಮಾತ್ ಇಂಥ ಸಂಗಾತಿಯಿಂದ ಆಗಿದ್ದಲ್ಲಿ ಯಾವಾಗ ಇಂಥ ಸಂಗಾತಿ ಇದ್ದಾರೆ ಅಂತ ಗೊತ್ತಾಗ್ತದೆ. ಹಾಗಾಗಿ ಆ ಸಂಗಾತಿಯ ನೇರವಾಗಿ ನಮಗೆ ಬರದೇ ಇರೋ ಸಂದರ್ಭ ಜಾಸ್ತಿ ಇದೆ. ಯಾಕೆ ಈ ಥರ ಬಂದರೆ ಯಾರು ನನ್ನ ಹತ್ರ ಬಂದಿದ್ದು ತೊಂದರೆ ಇದೆ ಅಂತ ಯಾರು ಕೇಳ್ಕೊಳ್ಳೋದು, ಯಾಕಂದರೆ ಅದು ಅದು ಹಿರಿಮೆ ಅಲ್ವಾ, ಹೆಗ್ಗಳಿಕೆ. ಈ ಥರ ಮಾಡ್ತಿದ್ದೇನೋ ಹೆಗ್ಗಳಿಕೆ, ಅವ್ರು ನಮ್ಮ ಹತ್ರ ಯಾಕೆ ಬರ್ತಾರೆ? ಆದರೆ ಅವರಿಂದ ನೊಂದವರು ನಮ್ಮ ಹತ್ರ ಬರ್ತಾರೆ. ಹಾಗಾಗಿ ನಿಮ್ಮ ಪ್ರಶ್ನೆ ಏನು ಕೇಳಿದ್ರಿ?
ಯಾವ ರೀತಿ
ಅಂದರೆ ಸರ್, ಈಗ ನೀವು ಯಾವ ಈ ಥರದ ಪ್ರಕರಣಗಳನ್ನ ಏನಾದರೂ ನೋಡಿದ್ದೀರಾ? ಈ ಇಷ್ಟು ಹ್ಯೂಜ್ ನಂಬರ್ ಆಫ್ ಜ ಸಂಖ್ಯೆಯಲ್ಲಿ ಇದೇ ಪ್ರವೃತ್ತಿಯನ್ನು, ಇದನ್ನೇ ಒಂದು
ಹಾಂ,
ವಿಡಿಯೋ ಮಾಡಿ
ಪ್ರವೃತ್ತಿ, ಇದನ್ನೇ ಡ್ಯೂಟಿ ಥರ ಮಾಡಿಕೊಂಡು ಅಡಿಕ್ಷನ್
ಓಕೆ. ಇದನ್ನು
ಕೇಸ್ ಸ್ಟಡೀಸ್ ಏನಾದರೂ ನೀವು ಇದು ಮಾಡಿದ್ರ?
ಹೆಚ್ಚು ನೀವು ನೋಡ್ತಾ ಇದ್ದೀರಾ?
ಹಾಂ ಈ ಥರ ನಾನು ಕೆಲವು ಏನೋ ಇದಕ್ಕಿಂತ ಸೌಮ್ಯ ರೀತಿಯಲ್ಲಿ ನೋಡಿದ್ದೀನಿ.
ಬಟ್ ಈ ಥರದ್ದು ನೋಡಿ
ಒಬ್ಬ ಏನು ಹೇಳಿದ, ಒಬ್ಬ ನನ್ನ ಹತ್ರ ಬಂದವನು ಸ್ವತಃ ಅವನೇ ಬಂದು ಹೇಳಿದ, ನಾನು ಇಲ್ಲಿಯವರೆಗೆ ಇನ್ನೂರು ಹೆಂಗಸರ ಜೊತೆ ಭೋಗ ಭೋಗಿಸ್ತಿದ್ದೇನೆ, ಆದರೆ ಇಲ್ಲಿಯವರೆಗೂ ನನಗೆ ಅದು ಭೋಗಿಸೋ ತೃಪ್ತಿ ನನಗೆ ಕಾಣೋದಿಲ್ಲ. ನಾನು ಅದು ನನಗೆ ಇನ್ನೂ ಕೇಳ ನಾನು ಭೋಗಿಸೋಷ್ಟು ಇನ್ನೂ ಹೊಸ ಹೆಣ್ಣು ಬೇಕು ಬೇಕು ಅನ್ನಿಸ್ತದೆ. ಅದಕ್ಕೋಸ್ಕರ ನಾನು ಥೈಲ್ಯಾಂಡ್ನಲ್ಲಿ ಫಾರ್ ಇನ್ಸ್ಟೆನ್ಸ್ ತುಂಬ ದಿವಸ ಇದ್ದು ಅನುಭವಿಸಿ ಬಂದಿದ್ದೇನೆ. ದಿನಕ್ಕೆ ಮೂರು ಮೂರು ಸತಿ ಮಾಡ್ತೇನೆ, ಆದರೂ ಕೂಡ ನನಗೆ ತೃಪ್ತಿ ಇಲ್ಲ ಅಂತ ಬಂದಿದ್ದಾನೆ. ಈ ವಿಷಯ ಬೇರೆ. ಇಲ್ಲ ಅವನೇ ಬಂದಿದ್ದಾನೆ, ಅವನ ಸಮಾಧಾನ ಇಲ್ಲ ಮನಸ್ಸಿನಲ್ಲಿ. ಆದರೆ ಇದು ಆದರೆ ಸಮಾಧಾನ ಇರೋರು ತೃಪ್ತಿಯವರು ನಮ್ಮ ಹತ್ರ ಯಾಕೆ ಬರ್ತಾರೆ?
ಈ ಪ್ರವೃತ್ತಿಗೆ ಏನೇನು ಹೇಳ್ತೀವಿ ಸರ್ ನಾವು ಈ ಥರದ ಮನಸ್?
ಇದಕ್ಕೆ ಅಂತಾರೆ ಜನ ನಮ್ಮ ಹತ್ರ ಬಂದು ಕೇಳ್ಕೊತಾರೆ.
ಓಕೆ, ಅದು ಹಾಗಾದ್ರೆ ಅಡಿಕ್ಷನ್ ಅಲ್ಲ. ಬಟ್
ಇದು ಎಡಿಕ್ಷನ್ ಅಲ್ಲ, ಇದು ಮನೋವಿಕಾರ, ಇದು ಸೈಕೋಪ್ಯಾಥಿ.
ಇದಕ್ಕೆ ಚಿಕಿತ್ಸೆ ಆ ಥರದ್ದು ಏನಾದರೂ ಇದೆಯಾ ಸರ್, ಅಥವಾ ಹೇಗೆ ಸರಿ ಮಾಡೋದು ಇದು?
ಒಳ್ಳೆ ಪ್ರಶ್ನೆ ಕೇಳಿದ್ರೆ ಇದು ಸರಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ದೀರ್ಘಕಾಲದ ತೀವ್ರವಾದ ಮನೋಚಿಕಿತ್ಸೆ ಬೇಕು. ಆದರೆ ಪ್ರಶ್ನೆ ಅಂತಂದರೆ ಈಗ ಯಾರು ಒಪ್ಪು ನಾನು ಚಿಕಿತ್ಸೆ ಬೇಕಂತ ಬರ್ತಾರೆ ಅಂತ ಹೇಳಿ ಇದೆಲ್ಲ ಸಂತೋಷ ಅನುಭವಿಸ್ತಾರಲ್ವಾ ಅವರು, ತಪ್ಪು ತಮ್ಮ ತಪ್ಪಂತ ಅನಿಸೋದಿಲ್ಲ ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಈ ವಿಷಯದಲ್ಲಿ ನೀವು ಕಂಡು ಹಿಡಿದ್ರಿ, ಗೊತ್ತಾಯಿತು, ಇಲ್ಲಿ ನಿಂತು ಹೋಯಿತು ಅಲ್ವಾ. ಆದರೆ ಕಂಡು ಹಿಡಿಯದೆ ಹೋದರೆ ಮುಂದುವರಿತಿತ್ತಲ್ವ, ಅದಕ್ಕೋಸ್ಕರ ಸಾವಿರಗಟ್ಟಲೆ ಆಗಿದ್ದಲ್ವ. ಇದು ಸಾವಿರಗಟ್ಟಲೆ ಮಾಡೋರು ಚಿಕಿತ್ಸೆ ಯಾಕೆ ತಗೋತಾರೆ ಹೇಳಿ? ಅವು ಸಂತೋಷ ಸಿಗುತ್ತೆ ಅವ್ರಿಗೆ. ಹಾಗೆ
ಸರ್, ಅಧಿಕಾರ ಹಣ ಇರೋರು ಇಂಥದ್ದು ಜಾಸ್ತಿ ಮಾಡುವಂಥದ್ದು.
ಆಬ್ವಿಯಸ್ಲಿ ಎಲ್ಲ ಕಡೆ ಇದೆ ಅಲ್ವಾ, ಏನಿದ್ರೂ ಕೂಡ ಅಧಿಕಾರದಿಂದನೇ ಆಗೋದಲ್ವ ಅದು. ಹ್ಞೂ ಅದಕ್ಕೆ ಇಲ್ಲಿ ಅವ್ರು ಹಂಗೆ ಆಗ್ತದೆ. ಉಮೇಶ್ ರೆಡ್ಡಿಯಲ್ಲಿ ಅಧಿಕಾರ ಇರಲಿಲ್ಲ, ಅದಕ್ಕೆ ಅವನು ಆ ಥರ ಮಾಡ್ದ. ಏನು ಹ್ಞೂ
ಈಗ ಈ.
ಒಂದು ಸಲ ಸರಿಯಾಗಿದೆಯಾ?
ಹಾ,
ಓಕೆ.
ಸರ್, ಈಗ ಪ್ರಜ್ವಲ್ ರೇವಣ್ಣದ್ದು ಪ್ರಕರಣ ರಾಜ್ಯದಲ್ಲಿ ಸಂಚಲನ ಮೂಡಿಸಿದೆ. ಯಾಕೆ ಈ ರೀತಿಯ ಬಿಹೇವಿಯರ್ ಇರುತ್ತೆ ಅಂತ ಹೇಳಿ, ಅಂದ್ರೆ ಈ ಪೆನ್ ಡ್ರೈವ್ ಇದ್ದು ತನಿಖೆಯನ್ನ S I T ಮಾಡ್ತಾ ಇದ್ದಾರೆ, ಬಟ್ ಈ ರೀತಿಯ ಬಿಹೇವಿಯರ್ ಅನ್ನ ನೀವು ಯಾವ ರೀತಿಯಾಗಿ ನೋಡ್ತೀರಾ ಸರ್ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಅಂತ?
ಹ್ಞೂ ಇದಕ್ಕೆ ತುಂಬ ಹಿನ್ನೆಲೆ ಇದೆ. ಇದೊಂದು ಮನೋ ಮನೋವಿಕಾರ ಅಂತ ಹೇಳ್ಬೋದು, ಲೈಂಗಿಕ ವಿಷಯದಲ್ಲಿ ಮನೋವಿಕಾರ ಅಂತ ಹೇಳ್ಬೋದು. ಆದರೆ ಇದಕ್ಕೂ ಮತ್ತು ಲೈಂಗಿಕತೆಗೂ ವಿಶೇಷ ಸಂಬಂಧ ಇಲ್ಲ. ಇದು ವ್ಯಕ್ತಿತ್ವಕ್ಕೆ ಸಂಬಂಧ ಇದೆ, ಒಂದು ವಿಕ ವ್ಯಕ್ತಿತ್ವ ವಿಕಾರಕ್ಕೆ ಸಂಬಂಧ ಇದೆ ಇದು. ಹಾಗಾಗಿ ನಾವು ಇದನ್ನ ಒಂದು ಈ ವರ್ತನೆ ಮಾಡಿದ್ದಾರೆ, ಈ ಥರದ ವರ್ತನೆ ನಡೆದಿದೆ ಅಂಥೇಳಿ ಆ ವರ್ತನೆ ಮೂಲಕ ನಾವು ವ್ಯಕ್ತಿಯನ್ನು ಅಳೆಯುವುದರ ಬದಲಾಗಿ ಆ ವ್ಯಕ್ತಿತ್ವ ಹೇಗೆ ಮತ್ತು ಅದು ಆ ವ್ಯಕ್ತಿತ್ವದಲ್ಲಿ ಇದು ಈ ಥರದ ವರ್ತನೆ ಹೇಗೆ ಸಾಧ್ಯವಾಯಿತು ಅಂತ ನಾವು ಯೋಚನೆ ಮಾಡೋದು ಒಳ್ಳೆಯದು. ಸೊ ಒಂದು ಇದರಲ್ಲಿ ಮೊಟ್ಟ ಮೊದಲು ಬಹಳ ಏನು ಮೂಲಭೂತವಾದ ಕಾರಣ ಏನಂತಂದರೆ ನಮ್ಮ ಸಂಸ್ಕೃತಿ ಪರಂಪರೆ. ನಮ್ಮಲ್ಲಿ ನಾವು ಒಂದು ಕಡೆ ಹೆಂಗಸನ್ನು ಬಹಳ ಏನೋ ಲಕ್ಷ್ಮೀ ಪಾರ್ವತಿ ದುರ್ಗಾ ಕಾಳಿ ಅಂತ ಪೂಜೆ ಮಾಡ್ತೀವಿ, ಇನ್ನೊಂದು ಕಡೆ ಕೀಳಾಗಿ ನೋಡ್ಕೋತೀವಿ. ಇದು ನಮ್ಮಲ್ಲಿ ಒಂದು ಏನು ಏನೋ ವಿರೋಧಾಭಾಸ ಇದೆ. ಇದು ಮೊದಲ ಕಾರಣ ಇದು. ಮತ್ತು ಇದು ಪರಂಪರೆಯಿಂದ ಬಂದಿದೆ. ಈಗ ಉದಾಹರಣೆಗೆ ನಮ್ಮಪ್ಪ ನಮ್ಮನ್ನು ನಮ್ಮಮ್ಮನ ಬೈತಾ ಇದ್ದರೆ ನಾನು ಕೇಳೋ ಧೈರ್ಯ ಬರೋದಿಲ್ಲ. ಗಂಡಸರೆಲ್ಲ ಅಮ್ಮನ ಕೇಳಿ ಯಾಕಮ್ಮ ಬೈತಾರೆ ಅಪ್ಪ ಅಂದರೆ, ಗಂಡಸರು ಇರೋದೇ ಹೇಗೆ ಯೋಚನೆ ಮಾಡಿ. ಹೀಗೆ ಪರಂಪರೆಯಲ್ಲಿ ನಡೆದು ಬಂದಾಗ ಹೆಣ್ಣನ್ನು ಹೆಣ್ಣು ಗಂಡಿಗಿಂತ ಕೀಳು, ಇದು ಪುರುಷ ಪ್ರಧಾನ, ಗಂಡುತನ, ಗಂಡಾಳಿಕೆ ಅಂತ ಬರ್ತದೆ. ಇದು ಮೊದಲನೇದು. ಆಮೇಲೆ ಎರಡನೇ ವಿಷಯ ಏನಂತಂದರೆ ಈ ವಿಷಯದಲ್ಲಿ ಟಾಕ್ಸಿಕ್ ಪೇಟ್ರಿಯಾರ್ಕ್ ಅಂತ ಹೇಳ್ತೇವೆ ನಾವು. ಟಾಕ್ಸಿಕ್ ಪೇಟ್ರಿಯಾರ್ಕ್ ಅಂದರೆ ಗಂಡಸನದಲ್ಲಿ ನಾನು ಗಂಡಸನದು ಅಷ್ಟೇ ಅಲ್ಲ, ಹೆಣ್ಣು ನನ್ನನ್ನು ನಾನು ಹೆಣ್ಣನ್ನು ಆಳಬೇಕು, ಅವಳು ನನ್ನ ಕೈಯಲ್ಲಿ ಕಂಟ್ರೋಲ್ ಇರಬೇಕು, ಅವಳು ನನಗಿಂತ ಕೀಳು. ಇದಕ್ಕೆ ಮಿಸೋಜಿನಿ ಅಂತ ಹೇಳ್ತೀವಿ. ಅವಳು ನನಗಿಂತ ಕೀಳು, ಹೆಣ್ಣನ್ನು ನಿಕೃಷ್ಟ ಭಾವದಿಂದ ನೋಡೋದು, ಆಮೇಲೆ ಕುತ್ಸಿತ ದೃಷ್ಟಿಯಿಂದ ನೋಡೋದು, ಆಮೇಲೆ ಕಾಮದಿಂದ ಅವಳನ್ನ ಏನೋ ಹೀಗಳಿದು ಟೀಕೆ ಮಾಡೋದು, ಆಮೇಲೆ ಅವಳಿಗೆ ನಾನಾ ಹೆಸರಿಟ್ಟು ಕರೆಯೋದು, ಏನೋ ಈ ಥರ ಈ ಥರ ಎಲ್ಲವನ್ನು ನಮ್ಮ ಸಮಾಜದಲ್ಲಿ ಕಂಡುಬರ್ತದೆ. ಇದಕ್ಕೆ ನಾವು ಮಿಸೋಜಿನಿ ಅಂತ ಹೇಳ್ತೀವಿ ನಾವು, ಹೆಣ್ಣನ್ನು ಕೀಳಾಗಿ ನೋಡೋದು. ಟಾಕ್ಸಿಕ್ ಪೇಟ್ರಿಯಾರ್ಕಿ ಬೇರೆ. ಟಾಕ್ಸಿಕ್ ಪೇಟ್ರಿಯಾರ್ಕಿ ಅಂದರೆ ಪರಂಪರೆಯಲ್ಲೇ ನಾನು ಗಂಡಸು ಅಂತ ಬಂದಿದ್ದೆ, ನಾನು ಆಳೋದು, ಅಲ್ಲಿ ಚೆನ್ನಾಗೇ ಇರ್ಬೋದು ಅನೇಕ ಸರ್ತಿ. ಏನು ಬೆನೆವಿಲೆಂಟ್ ಪೇಟ್ರಿಯಾರ್ಕಿ ಅಂತ ಹೇಳ್ತೀವಿ. ಏನಂತಂದರೆ ಗಂಡಸು ನಾನೇ ಜವಾಬ್ದಾರ, ನಾನು ಹೆಂಡತಿ ನನ್ನ ಕೈಲಿ ಇರಬೇಕು, ನಾನು ಹೇಳ್ದಂಗೆ ಕೇಳಿ ನೀನು ನಿನ್ನ ನಾನು ನೋಡ್ಕೋತೀನಿ ಅಂತ ಚೆನ್ನಾಗಿ ನೋಡ್ಕೋತಿರ್ಬೋದು. ಅದು ನಮ್ಮಲ್ಲಿ ತುಂಬ ಕಂಡು ಬರ್ತದೆ. ಆದರೆ ಮಿಸೋಜಿನಿ ಅಂದರೆ ಹೆಣ್ಣು ಕೀಳು, ಎಲ್ಲದರಲ್ಲೂ ಗಂಡಸೇ ಮುಖ್ಯ. ನೀವು ಕೆಲವು ಅರಬ್ ದೇಶದಲ್ಲಿ ನೋಡ್ತೀರಿ ನೀವು, ಹೆಣ್ಣು ಒಬ್ಬಳೇ ಹೊರಗೆ ಹೋಗಬಾರ್ದು, ಹ್ಞೂ ಇದು ಎಲ್ಲ ಮಿಸೋಜಿನಿ. ಇದು ಇದು ಎರಡನೇ ಭಾಗ. ಮೂರನೇ ಭಾಗ ಏನಂತಂದರೆ ವ್ಯಕ್ತಿತ್ವ ದೋಷದಲ್ಲಿ ಒಂದು ಬರ್ತದೆ, ನಾರ್ಸಿಸಿಸಮ್ ಅಂತ ಬರ್ತದೆ. ನಾರ್ಸಿಸಮ್ ಅಂತಂದರೆ ಏನು ಆತ್ಮರತಿ ಅಂತ ಹೇಳ್ತೇವೆ ನಾವು. ನಾನೇ ದೊಡ್ಡವ, ನನ್ನ ಕಾಲು ನಾನೇ ನಮಸ್ಕಾರ ಮಾಡ್ಕೋತೀನಿ, ನನ್ನ ನನಗಿನ್ನ ಮೀರು ಮೀರಿ ಯಾರೂ ಇಲ್ಲ, ಆಮೇಲೆ ನಾನು ಹೇಳಿದ್ದೇ ಸತ್ಯವಾಕ್ಯ. ಟಿಪಿಕಲ್ ನಾರ್ಸಿಸಮ್ ಎಕ್ಸಾಂಪಲ್ಲು ನಮ್ಮ Donald Trump, U S ex president. ಅವ ಏನು ಹೇಳಿದ್ರು ಸರಿಯೇ, ಅವ್ನು ಏನು ಹೇಳಿದ ಯಾವನೋ ಏನು ಬೇರೆ ಅವ್ರು ಹೇಳಿದ್ರು ಅದು ತಪ್ಪು, ನಾನೇ ಮಾಡಿದ್ದೆ ಸರಿ. ಇದೊಂದು ಟಾಕ್ಸಿಕ್ ಬ್ಯಾಕ್ಟೀರಿಯಾ, ಇದು ನಾರ್ಸಿಸಿಸಮ್ ಆಯಿತು. ಈ ನಾರ್ಸಿಸಿಸಮ್ ವ್ಯಕ್ತಿತ್ವ ನಮ್ಮಲ್ಲಿ ಸುಮಾರು ಎಲ್ಲ ಕಡೆ ಕಂಡು ಬರ್ತದೆ. ನಾವಷ್ಟು ಗಮನ ಕೊಟ್ಟು ನೋಡ್ತಾ ಇಲ್ಲ, ಅದು ಸುಮಾರು ಎಲ್ಲ ಕಡೆ ಇದೆ ಇದು. ಅದು ನಾನಾ ರೀತಿಯಲ್ಲಿ ಕಂಡು ಬರ್ತದೆ, ಎಸ್ಪೆಷಲಿ ಪಾಲಿಟಿಕ್ಸ್ನಲ್ಲಿ, ಆಮೇಲೆ ಕಾರ್ಪೊರೇಟ್ ಸೆಕ್ಟರ್ನಲ್ಲಿ ಯಾರೊಬ್ಬರು ಆಳ್ತಾರೆ ನೋಡಿ, ಎಲ್ಲರನ್ನ ಹಾಂ ಕಂಟ್ರೋಲ್ ಮಾಡ್ತಾರೆ. ಅದು ನಾರ್ಸಿಸಿಸಮ್ ತುಂಬ ಇರ್ತದೆ. ಹಾಗೆ ನಾರ್ಸಿಸಮ್ ಮತ್ತು ಒಂದು ಲೀಡರ್ಶಿಪ್ಪಿಗೆ ವ್ಯತ್ಯಾಸ ಏನಿದೆ ಅಂತಂದರೆ, ನಾರ್ಸಿಸಿಸಮ್ನಲ್ಲಿ ಆ ವ್ಯಕ್ತಿಗೆ ಒಂದು ತಾನೇ ದೊಡ್ಡವಂತಿರ್ತದೆ, ಅದು ಸೋಷಿಯಲ್ ಲೆವೆಲ್ ತೋರಿಸ್ಕೊಳ್ಳೋದು ಬಹಳ ಸರಿಯಾಗಿ ತೋರಿಸ್ಕೋತಾರೆ, ಅವು ಒಳ್ಳೆಯ ಶ್ರೇಷ್ಠ ವ್ಯಕ್ತಿ ಚೆನ್ನಾಗಿದೆ ಅಂತ ತೋರಿಸ್ಕೋತಾರೆ, ಅಲ್ಲಿ ಗೊತ್ತೇ ಆಗೋದಿಲ್ಲ ನಮಗೆ. ಆದರೆ ವೈಯಕ್ತಿಕವಾಗಿ ಹೋದಾಗ, ಅಂತರ್ವ್ಯಕ್ತಿಕವಾಗಿ ಇಂಟರ್ಪರ್ಸನಲ್ ರಿಲೇಷನ್ಶಿಪ್ನಲ್ಲಿ ಹೋದಾಗ ಅಲ್ಲಿ ಏನು ಗೊತ್ತಾಗ್ತದೆ ಅಂದರೆ, ಒಂದು ಅವರಿಗೆ ಭಾವನಾರಾಹಿತ್ಯ ಇರ್ತದೆ, ಭಾವನೆಗಳ ಕೊರತೆ ಬರಡು ಥರ. ಹ್ಞೂ ಅವರಿಗೆ ಫೀಲಿಂಗ್ಸಲ್ಲಿ ಲವ್ ಬರೋದಿಲ್ಲ, ಪ್ರೀತಿ ಬರೋದಿಲ್ಲ, ಕರುಣೆ ಬರೋದಿಲ್ಲ, ಕನಿಕರ ಬರೋದಿಲ್ಲ, ಕಂಪ್ಯಾಷನ್ ಬರೋದಿಲ್ಲ, ಇದು ಯಾವುದು ಬರೋದಿಲ್ಲ. ಆ ಆ ಥರ ವಿಷಯದಲ್ಲಿ ಬರುವಾಗ ಅವರಿಗೆ ಮತ್ತು ಬೇರೆಯವರು ಆ ಥರ ಅವ್ರು ತೋರಿಸಿಕೊಂಡಾಗ, ನಾನು I love you ಅಂತ ಹೇಳಿದಾಗ ಅವರು I also love you ಅಂತ ಆ ಫೀಲಿಂಗ್ ಬರೋದಿಲ್ಲ ಅಲ್ಲಿ. ಬದಲಾಗಿ ಬದಲಾಗಿ ಇವಳು ಈ ಥರ ಹೇಳ್ತಿದ್ದಾಳೆ, ಇವ್ರು ನಾನು ಹೇಗೆ ಉಪಯೋಗಿಸಿಕೊಳ್ಳಬಹುದು ಅಂಥೇಳಿ ಬರ್ತದೆ. ಅಂದರೆ ಬೇರೆಯವರ ಭಾವನೆಗಳನ್ನು ಅವರು ತಮ್ಮ ಬುದ್ಧಿವಂತಿಕೆಯಿಂದ ಇದನ್ನು ಏನೋ ಅನುವಾದ ಮಾಡ್ತಾರೆ.
ಸರ್ ಸರ್ ಏನಂದ್ರೆ ಸರ್ ಈಗ.